ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 25. ದೈವಮೇವ ಪರೇ ಯಜ್ಞೈ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞೈ ಯಜ್ಞೇ ನೈವೋಪಜುಹ್ವತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥವನ್ನು ನೋಡೋಣ. ಅಪರೇ ಬೇರೆ, ಯೋಗಿನಃ ಯೋಗಿ ಜನರು, ದೈವಂ ದೇವತೆಗಳ ಪೂಜಾರೂಪವಾದ, ಯಜ್ಞಂ ಏವ ಯಜ್ಞವನ್ನೇ, ಪರ್ಯುಪಾಸತೆ ಚೆನ್ನಾಗಿ ಅನುಷ್ಠಾನ ಮಾಡುತ್ತಾರೆ. ಮತ್ತು ಅಪರೇ ಬೇರೆ ಯೋಗಿ ಜನರು, ಬ್ರಹ್ಮಾಗ್ನೌ ಪರಬ್ರಹ್ಮ ಪರಮಾತ್ಮ ರೂಪವಾದ ಅಗ್ನಿಯಲ್ಲಿ, ಯಜ್ಞೇನ ಏವ ಯಜ್ಞವನ್ನು ಯಜ್ಞದ ಮೂಲಕವೇ, ಯಜ್ಞಂ ಆತ್ಮರೂಪಿ ಯಜ್ಞದ, ಉಪಜುಹ್ವತಿ ಹೋಮವನ್ನು ಮಾಡುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಬೇರೆ ಯೋಗಿ ಜನರು ದೇವತೆಗಳ ಪೂಜಾ ರೂಪವಾದ ಯಜ್ಞವನ್ನೇ ಚೆನ್ನಾಗಿ ಅನುಷ್ಠಾನ ಮಾಡುತ್ತಾರೆ ಮತ್ತು ಬೇರೆ ಯೋಗಿ ಜನರು ಪರಬ್ರಹ್ಮ ಪರಮಾತ್ಮ ರೂಪನಾದ ಅಗ್ನಿಯಲ್ಲಿ ಯಜ್ಞದ ಮೂಲಕವೇ ಆತ್ಮರೂಪಿ ಯಜ್ಞದ ಹೋಮವನ್ನು ಮಾಡುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಈ ಕೆಲವು ಶ್ಲೋಕಗಳಲ್ಲಿ ಭಗವಂತ ಕೃಷ್ಣನು ವಿವಿಧ ರೀತಿಯ ಯಜ್ಞಗಳನ್ನು ವಿವರಿಸುತ್ತಾನೆ. ಪ್ರಾಜ್ಞನು ಈ ಜಗತ್ತಿನಲ್ಲಿ ಕೆಲಸಗಳನ್ನು ಯಾವ ಭಾವನೆಯಿಂದ ಮಾಡುತ್ತಾನೆ ಎಂಬುದನ್ನು ಈ ಶ್ಲೋಕಗಳು ವಿವರಿಸುತ್ತವೆ. ಇಲ್ಲೊಂದು ಸಂಶಯ ಬರಬಹುದು. ಅದೇನೆಂದರೆ, ಜ್ಞಾನಿ ಪುರುಷನು ಸಾಧನೆಯ ಮೂಲಕ ಬುದ್ಧಿಯನ್ನು ದಾಟಿ ಹೋದಾಗ ಆತ್ಮಾನುಭವವನ್ನು ಪಡೆಯುವುದರಲ್ಲಿ ಸಂಶಯವಿಲ್ಲ. ಆದರೆ ಅತೀಂದ್ರಿಯ ಅನುಭವವು ಕೇವಲ ಅಲ್ಪಕಾಲ ಮಾತ್ರವಿರುತ್ತದೆ. ಸಾಕ್ಷಾತ್ಕಾರ ಮಾಡಿಕೊಂಡ ನಂತರ ಅವನು ಹೊರಪ್ರಪಂಚಕ್ಕೆ ಬಂದಾಗ ಬುದ್ಧ ಅಥವಾ ಕ್ರಿಸ್ತನಂತೆ ಲೋಕದಲ್ಲಿ ಕೆಲಸ ಮಾಡುತ್ತಾನೆ. ಕೆಲವರು ರಮಣ ಮಹರ್ಷಿಗಳಂತೆ ಮಿತಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ. ಮತ್ತೆ ಕೆಲವರು ಏನೂ ಕಾರ್ಯ ಮಾಡದೆ ವಿಷಯ ಪ್ರಪಂಚದಲ್ಲಿ ಜೀವಿಸುತ್ತಿರಬಹುದು. ಹೊರಪ್ರಪಂಚದಲ್ಲಿ ಸಂಪರ್ಕ ಬೆಳೆಸಿ ಕೆಲಸ ಮಾಡುವಾಗ ಅಂತಹ ಪರಿಪೂರ್ಣ ವ್ಯಕ್ತಿಗಳ ಮಾನಸಿಕ ಭಾವ ಹೇಗಿರುತ್ತದೆ? ತನ್ನ ಸ್ವಪ್ರಯತ್ನದಿಂದ ಯಾವಾತನು ಶಾರೀರಿಕ, ಮಾನಸಿಕ ಮತ್ತು ಬೌದ್ಧಿಕ ತಾದಾತ್ಮ್ಯಗಳನ್ನೆಲ್ಲ ಕಳಚಿ ಹಾಕಿ ಆತ್ಮನಲ್ಲೇ ನೆಲೆ ನಿಂತಿರುವನು ಅಂತಹವನು ಯೋಗಿ ಎನಿಸಿಕೊಳ್ಳುತ್ತಾನೆ. ಅಂತಹ ಯೋಗಿಯು ನಿತ್ಯ ಜೀವನದಲ್ಲಿ ತನ್ನೆಲ್ಲ ಕೆಲಸಗಳನ್ನು ಯಾವ ಭಾವನೆಯಿಂದ ಮಾಡುತ್ತಾನೆ? ಉತ್ತರ ಈ ಶ್ಲೋಕದಲ್ಲಿದೆ. ದೇವ ಎಂಬ ಶಬ್ದದ ಮೂಲ ಅರ್ಥ ಬೆಳಗುವವನು ಎಂದು. ನಮ್ಮ ಶರೀರದಲ್ಲಿ ಪ್ರಮುಖ ದೇವತೆಗಳು ಪಂಚೇಂದ್ರಿಯಗಳು. ರೂಪಗಳನ್ನು ಮತ್ತು ವರ್ಣಗಳನ್ನು ಬೆಳಗುವ ಕಣ್ಣುಗಳು, ಶಬ್ದಗಳನ್ನು ಬೆಳಗುವ ಕಿವಿಗಳು, ಆಘ್ರಾಣಗಳನ್ನು ಬೆಳಗುವ ಮೂಗು, ರುಚಿ ಮತ್ತು ಸ್ಪರ್ಶಗಳನ್ನು ಬೆಳಗುವ ನಾಲಿಗೆ ಮತ್ತು ಚರ್ಮ, ಇವೇ ಪಂಚ ದೇವತೆಗಳು. ಯೋಗಿಗಳು ಸಹ ಲೋಕದಲ್ಲಿ ಓಡಾಡುವಾಗ ಇಂದ್ರಿಯಗಳ ಮೂಲಕ ವಿಷಯಗಳನ್ನು ಗ್ರಹಿಸುತ್ತಾರೆ. ಆದರೆ ಅವರ ತಿಳುವಳಿಕೆಯ ಪ್ರಕಾರ ವಿಷಯಗ್ರಹಣ ಎಂದರೆ ಇಂದ್ರಿಯಗಳೆಂಬ ದೇವತೆಗಳಿಗೆ ವಿಷಯಗಳೆಂಬ ಆಹಾರವು ನಿರಂತರವಾಗಿ ಅರ್ಪಿತವಾಗುತ್ತಿರುತ್ತವೆ. ಅಂತಹ ಯೋಗಿಗಳು ಬದುಕಿನಲ್ಲಿ ಪ್ರಪಂಚವನ್ನು ಎದುರಿಸಿದರೂ ವಿಷಯ ಪ್ರಪಂಚವು ಇಂದ್ರಿಯಗಳೆಂಬ ದೇವತೆಗಳಿಗೆ ಭಕ್ತಿಪೂರ್ವಕ ಕಾಣಿಕೆ ಎಂದೇ ಗುರುತಿಸಿ ಅನುಭವಿಸುತ್ತಾರೆ. ನಿರಂತರವಾಗಿ ಇಂತಹ ಮಾನಸಿಕ ಭಾವನೆಯನ್ನು ಸಾಧಕನು ಹೊಂದಿರುವುದಾದರೆ ರಾಗ ದ್ವೇಷಗಳಿಂದ ಮುಕ್ತನಾಗಿ ಸಮತ್ವ ಭಾವದಿಂದ ಇರಲು ಸಾಧ್ಯವಾಗುತ್ತದೆ. ಈ ವಿಧಾನಕ್ಕೆ ಎಂದರೆ ದೇವಯಜ್ಞ ವೈಲಕ್ಷಣ್ಯವಾಗಿ ಬ್ರಹ್ಮಯಜ್ಞವನ್ನು ಮಾಡುವವರೂ ಇದ್ದಾರೆ ಎಂದು ಕೃಷ್ಣನು ಹೇಳುತ್ತಾನೆ. ಬ್ರಹ್ಮಯಜ್ಞದಲ್ಲಿ ಆತ್ಮನನ್ನು ಆತ್ಮಾಗ್ನಿಯಲ್ಲಿ ಆತ್ಮನಿಗೆ ಅರ್ಪಿಸುತ್ತಾರೆ. ಈ ಹೇಳಿಕೆಯನ್ನು ಸ್ವಲ್ಪ ವಿಮರ್ಶೆ ಮಾಡಿ ಅರ್ಥ ಮಾಡಿಕೊಂಡರೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನಾವು ಶರೀರಧಾರಿಗಳಾಗಿರುವವರೆಗೆ ಇಂದ್ರಿಯ ವಿಷಯಗಳ ಪ್ರಪಂಚದಲ್ಲಿ ವ್ಯವಹರಿಸಲೇಬೇಕು. ಬಾಹ್ಯ ಪ್ರಪಂಚವು ಸುಖ ದುಃಖವನ್ನು ತಾನಾಗೇ ಕೊಡುವುದಿಲ್ಲ. ಅದರ ಬಗ್ಗೆ ನಮಗಿರುವ ರಾಗ ಮತ್ತು ದ್ವೇಷಗಳಿಂದಾಗಿ ಸುಖ ದುಃಖಗಳು ನಮಗೆ ಬರುವುವು. ಇಂದ್ರಿಯಗಳು ಗ್ರಹಿಕೆಯ ಉಪಕರಣಗಳು ಮಾತ್ರ. ಅವು ಪರಮಶ್ರೇಷ್ಠನಾದ ಆತ್ಮನ ಸಂಪರ್ಕವಿದ್ದರೆ ಮಾತ್ರ ಕೆಲಸ ಮಾಡುತ್ತವೆ ಎಂದು ಪರಿಪೂರ್ಣ ಜ್ಞಾನಿಗಳು ತಿಳಿದಿದ್ದರು. ಈ ಜ್ಞಾನದ ಮೂಲಕ ಅವರು ತಮ್ಮ ಇಂದ್ರಿಯಗಳನ್ನು ಉಪಯೋಗಿಸಿ ಬದುಕುತ್ತಿದ್ದರು. ಇಂದ್ರಿಯಗಳು ಪರಬ್ರಹ್ಮನ ಸೇವೆಯನ್ನು ಮಾಡುತ್ತವೆ ಎಂಬ ಭಾವದಿಂದ ಅವರು ಬದುಕುತ್ತಿದ್ದರು. ಸಾಧಕರು ತಮ್ಮ ಬದುಕನ್ನು ಹೇಗೆ ನಿರೂಪಿಸಿಕೊಳ್ಳಬೇಕು ಎಂಬುದನ್ನು ಈ ಹೇಳಿಕೆಯು ಉಪದೇಶಿಸುತ್ತದೆ. ವ್ಯಕ್ತಿಯ ಜ್ಞಾನೇಂದ್ರಿಯಗಳು ಅವನ ಅಹಂಕಾರದ ತೃಪ್ತಿಗಾಗಿ ಕಾರ್ಯೋನ್ಮುಖವಾಗದೆ ಪರಮಾತ್ಮನ ಸೇವೆಯ ಸಲುವಾಗಿ ಎಂಬ ಭಾವನೆಯಿಂದ ವ್ಯವಹಾರ ಮಾಡುವುದಾದರೆ ಅಂತಹ ವ್ಯಕ್ತಿ ವಿಷಯ ಪ್ರಪಂಚದಲ್ಲೇ ಜೀವಿಸುತ್ತಿದ್ದರೂ ಅವನು ಮೋಹಪಾಶಕ್ಕೆ ಸಿಲುಕುವುದಿಲ್ಲ. ದೇವಯಜ್ಞ ಮತ್ತು ಬ್ರಹ್ಮಯಜ್ಞಗಳನ್ನು ಹೀಗೆ ನಮೂದಿಸಿದ ನಂತರ ಭಗವಂತ ಕೃಷ್ಣನು ಮತ್ತೆರಡು ವಿಧಾನಗಳನ್ನು ಹೀಗೆ ಮುಂದೆ ವಿವರಿಸುತ್ತಾನೆ.